ಎಲ್ಲರಿಗೂ ನಮಸ್ಕಾರ. ಇವತ್ತಿನ Shreemadbhagavata ದ ಶ್ಲೋಕ ಒಂದನೇ ಸ್ಕಂದದ ಏಳನೇ ಅಧ್ಯಾಯದ ಮೂವತ್ತ್ಮೂರನೇ ಶ್ಲೋಕ. ತಥಾ ಸಾಧ್ಯತರಸಾ ದಾರುಣಂ ಗೌತಮೀ ಸುತಂ ಬಬಂಧಾಮರ್ಷತಾಂ ರಾಕ್ಷಃ ಪಶುಂ ರಶನಯಾಯಥ. ಅನುವಾದ ಹೀಗಿದೆ. ಕೋಪದಿಂದ ಪ್ರಜ್ವಲಿಸುವ ಕೆಂಪು ತಾಮ್ರದ ಉಂಡೆಗಳಂತೆ ಉರಿಯುತ್ತಿದ್ದ ಕಂಗಳಿಂದ ಅರ್ಜುನನು ಗೌತಮಿಯ ಪುತ್ರನನ್ನ ನೈಪುಣ್ಯದಿಂದ ಬಂಧಿಸಿದನು ಹಾಗೂ ಹಗ್ಗದಿಂದ ಅವನನ್ನು ಒಂದು ಮೃಗದಂತೆ ಕಟ್ಟಿಹಾಕಿದನು. ಭಾವಾರ್ಥ ಹೀಗಿದೆ. ಅಶ್ವತ್ಥಾಮನ ತಾಯಿ ಕೃಪಿ ಗೌತಮನ ವಂಶದಲ್ಲಿ ಹುಟ್ಟಿದವಳು. ಈ ಶ್ಲೋಕದ ಗಮನಾರ್ಹ ಅಂಶವೆಂದರೆ ಅಶ್ವತ್ಥಾಮನು ಮೃಗ ಸದೃಶವಾಗಿ ಬಂಧಿಸಲ್ಪಟ್ಟು ಹಗ್ಗಗಳಿಂದ ಬಂಧಿತನಾದದ್ದು. ಶ್ರೀಧರ ಸ್ವಾಮಿಗಳು ಹೇಳುವ ಪ್ರಕಾರ ಈ ಬ್ರಾಹ್ಮಣ ಪುತ್ರನನ್ನು ಮೃಗದಂತೆ ಬಂಧಿಸುವುದು ಅರ್ಜುನನ ಕರ್ತವ್ಯ ಧರ್ಮವಾಗಿತ್ತು. ಶ್ರೀಧರ ಸ್ವಾಮಿಗಳ ಈ ಸೂಚನೆಯು ಶ್ರೀಕೃಷ್ಣನು ಅನಂತರ ಹೇಳುವ ಮಾತಿನಿಂದ ಕೂಡ ದೃಢಪಟ್ಟಿದೆ. ಅಶ್ವತ್ಥಾಮನು ದ್ರೋಣಾಚಾರ್ಯ ಮತ್ತು ಕೃಪಿ ಈ ಇಬ್ಬರ ಅರ್ಹ ಪುತ್ರನಾಗಿದ್ದನು. ಆದರೆ ಅವನು ಕೀಳು ದರ್ಜೆಗೆ ಇಳಿದುದರಿಂದ ಅವನನ್ನು ಬ್ರಾಹ್ಮಣನಂತೆ ಅಲ್ಲದೆ ಮೃಗ ಸಮಾನವಾಗಿ ಕಾಣುವುದು ಔಚಿತ್ಯಪೂರ್ಣವೇ ಆಯಿತು.